ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ವೇದ ವಿಕ್ರಮ್ ಇಬ್ಬರ ಅದ್ಭುತವಾದ ಕ್ಷಣಗಳನ್ನು ನೋಡೋಣ ಬನ್ನಿ. ಇಲ್ಲಿ ವೇದ ವಿಕ್ರಮ್ ಇಬ್ಬರು ಕೂಡ ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಶೂಟಿಂಗ್ ಟೈಮಲ್ಲಿ ಎಪಿಸೋಡ್ಗಳ ಸಂಖ್ಯೆ ಹೆಚ್ಚಾದಾಗೆ ಇವರಿಬ್ಬರಿಗೂ ತುಂಬ ಖುಷಿಯಾಗತ್ತೆ. ಆಗ ವೇದಾಗೆ ವಿಕ್ರಮ್ ಇಲ್ಲಿ ಸಿಹಿ ತಿನ್ನಿಸಿ ಇಬ್ಬರು ಖುಷಿ ಪಡ್ತಾರೆ. ವೇದಾಗೆ ಪ್ರೀತಿಯಿಂದ ವಿಕ್ರಮ್ ಕೇಕ್ ತಿನ್ನಿಸಿದ್ದಾರೆ. ಆ ವಿಡಿಯೋನ ಇಲ್ಲಿ ತುಂಬಾ ವೈರಲ್ ಆಗಿ ತೋರಿಸಲಾಗಿದೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವೇದ ವಿಕ್ರಮ್ ನಿಜವಾಗ್ಲೂ ಅದ್ಭುತವಾದ ಜೋಡಿ, ಹಾಗೆ ಇವರಿಬ್ಬರ ಜೋಡಿ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.